ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ ಬೆನ್ನಲ್ಲೇ ರೇಣುಕಾಸ್ವಾಮಿ ಪ್ರಕರಣದ ಆರೋಪಿಗಳಾದ ನಟ darshan, ಪವಿತ್ರ ಗೌಡ ಸೇರಿ ಏಳು ಆರೋಪಿಗಳು ಮತ್ತೆ ಜೈಲಿಗೆ ಹೋಗಿದ್ದಾರೆ. ಇದರ ಬೆನ್ನಲ್ಲೇ darshan ಸೇರಿ ಉಳಿದ ಆರೋಪಿಗಳಿಗೆ ಕೈದಿ ನಂಬರ್ ನೀಡಲಾಗಿದೆ. ರೇಣುಕಾಸ್ವಾಮಿ ಪ್ರಕರಣದ ಆರೋಪಿಗಳಿಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿ ನಂಬರ್ ನೀಡಲಾಗಿದೆ. ಆರೋಪಿ darshan ವಿಚಾರಣಾಧೀನ ಕೈದಿ ನಂಬರ್ ಏಳು ಮೂರು ಒಂದು ನಾಲ್ಕು, ಪವಿತ್ರ ಗೌಡ ಕೈದಿ ನಂಬರ್ ಏಳು ಮೂರು ಒಂದು ಮೂರು, ನಾಗರಾಜ್ ಕೈದಿ ನಂಬರ್ ಏಳು ಮೂರು ಒಂದು ಐದು, ಲಕ್ಷ್ಮಣ್ ಕೈದಿ ನಂಬರ್ ಏಳು ಮೂರು ಒಂದು ಆರು, ಪ್ರದೋಷ್ ಕೈದಿ ನಂಬರ್ ಏಳು ಮೂರು ಒಂದು ಏಳು ಎನ್ನುವ ನಂಬರ್ಗಳನ್ನ ನೀಡಲಾಗಿದೆ. darshan ಮತ್ತು ಗ್ಯಾಂಗ್ ಮತ್ತೆ ಜೈಲು ಸೇರುತ್ತಿದ್ದಂತೆ ಎಡಿಜಿಪಿ ಬಿ ದಯಾನಂದ್ ಜೈಲಾಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಈ ಹಿಂದೆ Bengaluru ಪೊಲೀಸ್ ಕಮಿಷನರ್ ಆಗಿದ್ದ ಬಿ ದಯಾನಂದ್ ಸದ್ಯ ಕಾರಾಗೃಹ ಇಲಾಖೆ ಎಡಿಜಿಪಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ darshan ಸೇರಿ ಇತರೆ ಆರೋಪಿಗಳಿಗೆ ವಿಶೇಷ ಸವಲತ್ತು ಸಿಗಬಾರದು ಎಂದು ಹೇಳಿದ್ದಾರೆ.